ರಾಜಧಾನಿಯಲ್ಲೂ ಸಿಗದ ವೈವಿಧ್ಯಮಯ ತಳಿಗಳ ನೈಸರ್ಗಿಕ ಗುಣಮಟ್ಟದ ಮಾವಿನ ಹಣ್ಣುಗಳು ಅಂಕೋಲಾದ ಹಿರಿಮೆಯನ್ನ ಹೆಚ್ಚಿಸಿದ್ದು, ನನಗೂ ಇದು ಬಹಳ ಖುಷಿ ಹಾಗೂ ಸಂತಸದ ಕ್ಷಣ ಎಂದು ಹೆಸರಾಂತ ಚಲನಚಿತ್ರ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಹೇಳಿದರು.
ಬೆಳೆಗಾರರ ಸಮಿತಿ ಅಂಕೋಲಾ ಇವರ ಆಶ್ರಯದಲ್ಲಿ ಪಟ್ಟಣದ ಜೈಹಿಂದ್ ಹೈಸ್ಕೂಲ್ ಆವರಣದಲ್ಲಿ ಆಯೋಜಿಸಿದ್ದ ಮೂರನೇ ವರ್ಷದ ಮಾವು ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇಲ್ಲಿನ ಹಣ್ಣಿನ ರುಚಿ ಹೊರ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸಿಗುವಂತಾಗುವ ಮೂಲಕ ಸ್ಥಳೀಯ ಬೆಳೆಗಾರರಿಗೂ ಅನುಕೂಲ ಆಗಬೇಕಿದೆ. ಈ ಜಿಲ್ಲೆಯ ಪ್ರಾಕೃತಿಕ ಸೊಬಗು ಈ ಮೊದಲೇ ನನ್ನ ಮನಸೆಳೆದಿದ್ದು, ಇಲ್ಲಿನ ಮಾವಿನ ಮೂಲಕ ಮತ್ತೆ ಮನಸೋಲುವಂತಾಗಿದೆ ಎಂದರು.
ಎಪ್ಪತ್ತೈದನೇ ಎಪ್ಪತ್ತಾರನೇ ಒಂದು ಸಂಬಂಧ ಇರುವಂಥ ಜಾಗ. ಕಾರಣ, ನನ್ನ ಹಲವಾರು ಚಿತ್ರಗಳನ್ನು ಗೋವಾ, ಕಾರವಾರ, ಅಂಕೋಲ, ಅಂಜುದ್ರಿ, ಈ ಯಾನ ಇದನ್ನೆಲ್ಲ ಶೂಟ್ ಮಾಡಬೇಕು ಅಂತ ಮಾಡಿದ್ದೀನಿ ಕೆಲವು ಚಿತ್ರಗಳಲ್ಲಿ. ಆವತ್ತಿಂದ ನನಗೆ ಇಲ್ಲಿ ಪ್ರಕೃತಿ, ಇಲ್ಲಿ ಜನ, ಇಲ್ಲಿನ ಸಮುದ್ರ, ಇಲ್ಲಿ ನದಿಗಳು, ಇಲ್ಲಿನ ಪರಿಸರ ಪ್ರತಿಯೊಂದು ಒಂದು ಅದ್ಭುತ. ಇದು ಎಲ್ಲ ಊರುಗಳಿಗೂ ಈ ಥರದ್ದೊಂದು ವರ ದೇವರು ಕೊಡೋದಿಲ್ಲ. ನಾವು ನೋಡಿರ್ಬೋದು, ನದಿ ಇರೋ ಕಡೆ ಊರಿರಲ್ಲ, ಊರಿರೋ ಕಡೆ ನದಿ ಇರಲ್ಲ, ಇಲ್ಲ ಎಲ್ಲೋ ಮರುಭೂಮಿ ಆಗಿರುತ್ತೆ. ಈ ಥರ ಹಲವಾರು ವಿಷಯಗಳು ಒಂದೊಂದು ಊರಿಗೆ ಸಿಗಲ್ಲ. ಅದು ಒಂದು ಪೂರ್ಣವಾಗಿ ಎಲ್ಲನೂ ಸಿಗಬೇಕು ಅಂದರೆ ಅವ್ರು ಎಷ್ಟೋ ಜನ್ಮದ ಪುಣ್ಯ ಮಾಡಿ ಈ ಭೂಮಿಯಲ್ಲಿ ಹುಟ್ಟಿ ಈ ಭೂಮಿನಲ್ಲಿ ಅವರು ಜೀವನ ನಡೆಸ್ಕೊಂಡು ಹೋಗ್ತಿರ್ತಾರೆ. ಅಂಥದ್ರಲ್ಲಿ ಅಂಕೋಲ ಭಾಳ ಪ್ರಸಿದ್ಧಿ. ನನಗೆ ನಾಗರಾಜ ನಾಯಕರು ಅವರು ಹೇಳಿದ ಕೆಲವು ವಿಚಾರಗಳನ್ನೆಲ್ಲ ವಿಚಾರಿಸಿ ವಿಚಾರಣೆ ಮಾಡಿದಾಗ ಎಂತೆಂಥ ಅದ್ಭುತವಾದ ಕಥೆಗಳಿದೆ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದವರು ಎಂತೆಂಥವ್ರು ಅಂಕೋಲದಲ್ಲಿ ಇದ್ದರು. ಮುಂದೆ ಕೂಡ ಅವರು ಈ ದೇಶಕ್ಕೆ ಅತ್ಯುತ್ತಮವಾದ ಒಂದು ಸುಗಮವಾದ ವಿಚಾರಗಳನ್ನು ದೇಶಕ್ಕೆ ಕೊಡ್ತಾರೆ. ಆದ್ದರಿಂದ ನಾಗರಾಜ್ ಶೆಟ್ಟರು ನನಗೆ ಯಾವುದೋ ಒಂದು ಮಂಗಳೂರಿನಲ್ಲಿ ಉಡುಪಿ ಹತ್ರ ನಾವು ಒಂದು ಸಮಾರಂಭಕ್ಕೆ, ಸ್ನೇಹಿತರ ಸಮಾರಂಭಕ್ಕೆ ಸೇರಿದಾಗ ಅವರು ನನಗೆ ಹೇಳಿದ್ರು, ಈ ಥರ ನೀವು ಬನ್ನಿ ಅಂತ. ಖಂಡಿತ ನನಗೇನು ಒಂದು ಆಸೆ ಅಂದರೆ, ಬರೀ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಒಂದೇ ಅಂತ ತಿಳ್ಕೊಂಬಿಟ್ಟಿದ್ದಾರೆ ನಮ್ಮ ಬೆಂಗಳೂರಿನವರು, ಮತ್ತು ರಾಜ್ಯ ಸರ್ಕಾರನೂ ಅಷ್ಟೇ. ಬರೀ ಬೆಂಗಳೂರಿಗೇ ನೋಡ್ತಾರೆ ವಿನ ಹೊರಗಡೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ವಿಸ್ತಾರವಾದ ಏಳು ಕೋಟಿ ಕನ್ನಡಿಗರು ಎಲ್ಲೆಲ್ಲಿದ್ದಾರೆ, ಏನೇನಿದ್ದಾರೆ, ಅವ್ರ ಸಂಸ್ಕೃತಿ ಏನು, ಅವ್ರ ಜೀವನ ಏನು, ಅವರ ಊಟ ಏನು, ಅವರ ಹಣ್ಣುಗಳೇನು, ಅವರ ಒಂದು ದೇವತಾ ಕಾರ್ಯಗಳಾಗಿರ್ಬೋದು, ಹಲವಾರು ನಮ್ಮ.
ಬೆಳೆಗಾರ ಸಮಿತಿಯ ಗೌರವಾಧ್ಯಕ್ಷ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಟಿ ವೈದ್ಯ ಬೆಳಂಬಾರದ ಹನುಮಂತ ಬಿ ಗೌಡ ಮಾತನಾಡಿ, ಈ ಭಾಗದ ಹಲವರ ಬದುಕು ಮಾವಿನ ಮೇಲೆ ಅವಲಂಬಿತವಾಗಿದ್ದು, ಬೆಳೆಗಾರರ ಸಮಿತಿ ಮೂಲಕ ಮಾವು ಬೆಳೆಗಾರರಿಗೆ ಉತ್ತೇಜನ ನೀಡುವ ಕೆಲಸ ನಡೆಯುತ್ತಿದೆ ಎಂದರು. ಬೆಳೆಗಾರರ ಸಮಿತಿ ಅಧ್ಯಕ್ಷ ವಕೀಲ ನಾಗರಾಜ್ ನಾಯಕ್ ಬಾಸ್ಗೋಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಎಲ್ಲ ಇದೆ ಅಂತ ನಾವು ಬಹಳ ಸೂಕ್ಷ್ಮವಾಗಿ ನೋಡಿದಾಗ ನೀವು ಹೊನ್ನಾವರಕ್ಕೆ ಹೋದ್ರೆ ಹಂಗೆ ಕಾಣೋದಿಲ್ಲ. ಇರ್ತದೆ, ಮಾವಿನ ಮರಗಳು ಇರ್ತದೆ, ಇಲ್ಲ ಅಂತಲ್ಲ. ಇಲ್ಲಿ ಪ್ರತಿ ಮನೆಯ ಮುಂದೂ ಸಹಿತ ಒಂದು ತೆಂಗಿನ ಮರ, ಒಂದು ಮಾವಿನ ಮರ, ಅದು ಗ್ಯಾರಂಟಿ. ಹಾಗಾಗಿ ಅಂಕೋಲದ ನರನಾಡಿಗಳಲ್ಲಿ ಮಾವಿದೆ. ಹಾಗಾಗಿ ಆ ಮಾವಿನ ಮೇಳವನ್ನು ಮಾಡಿಬಿಟ್ಟು ಒಂದು ರೈತರಿಗೆ ಅನುಕೂಲ ಆಗಲಿ, ಬೆಳೆಗಾರರಿಗೆ ಅನುಕೂಲ ಆಗಲಿ ಅನ್ನುವಂಥ ದಿಶೆಯಿಂದ ಮಾಡ್ಕೊಂಡು ಬಂದ್ವಿ. ಆ, ನಾವು ಸಹಿತ ಒಂದು ಆ ಹೋರಾಟದಲ್ಲಿ ಜಿ I tag ಸಹಿತ ಸಿಕ್ಬಿಡ್ತು. ಇವತ್ತು ಆ, ಅಂಕೋಲದ ಇಶಾಡು ನಾವೇ ಮಾಡಿದ್ದಲ್ಲ, ಅದು ನಮ್ದು ಒಂದು ಬೇಡಿಕೆ ಇತ್ತು. ಅಂಕೋಲದ ಕರಿ ಇಶಾಡು ಏನಿದೆಯಲ್ಲ, ಇವತ್ತು ಆ, ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಒಂದು ಹಣ್ಣು. ಇದೊಂಥರ ಡೆಲಿಕೇಟ್ ಬ್ಯೂಟಿ ಇದ್ದಂಗೆ. ಒಂದಿನ ಮುಂಚೆ ತಿಂದ್ರೆ ಇದು ಹುಳಿ ಆಗ್ತದೆ.
ಜೈಹಿಂದ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸಂಜಯ್ ಕಾಮತ್ ಮಾತನಾಡಿ, ಅಂಕೋಲಿಗರ ಮನೆ ಮನೆಗಳಲ್ಲಿ ಬೆಳೆಯುತ್ತಿದ್ದ ಚಾಲ್ತಿ ಮಾವು ಉಳಿಸಿ ಬೆಳೆಸಬೇಕಿದೆ ಎಂದರು. ಬೆಳೆಗಾರರ ಸಮಿತಿ ಗೌರವಾಧ್ಯಕ್ಷರಾದ ಭಾಸ್ಕರ ನಾರ್ವೇಕರ್, ದೇವರಾಯ ನಾಯಕ್, ಕಾರ್ಯದರ್ಶಿ ರಾಮಚಂದ್ರ ಹೆಗಡೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಜಗದೀಶ್ ನಾಯಕ್ ಹೊಸ್ಕೇರಿ ಕಾರ್ಯಕ್ರಮ ನಿರೂಪಿಸಿದರು. ಬಾಲಚಂದ್ರ ಶೆಟ್ಟಿ ವಂದಿಸಿದರು. ತಮ್ಮ ನರ್ಸರಿಯಲ್ಲಿ ಸಿಗುವ ವಿವಿಧ ತಳಿಗಳ ಬಗ್ಗೆ ರಾಮಚಂದ್ರ ಹೆಗಡೆ ಅವರ ಪುತ್ರಿ ಅನನ್ಯ ಹೆಗಡೆ ವಿವರಣೆ ನೀಡಿದರು. Canara plus news, Ankola.